ಹಾಯ್ ವಿದ್ಯಾರ್ಥಿಗಳೇ ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇಲ್ಲಿ ಮುಖ್ಯವಾಗಿ ಮೌಲ್ಯಾಂಕನ ಮಾರ್ಚ್ ಎರಡು ಸಾವಿರ ಇಪ್ಪತ್ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ ಇದು ಅಸೆಸ್ಮೆಂಟ್ ಮಾರ್ಚ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲ್ ಪೇಪರ್ ಸಬ್ಜೆಕ್ಟ್ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಮಾರ್ಕ್ಸ್ ಟೋಟಲ್ ಮಾರ್ಕ್ಸ್ ಫಾರ್ಟಿ ಟೈಮ್ ಟೋಟಲ್ ಟೈಮ್ ಟೂ ಅವರ್ಸ್ ಕ್ಲಾಸ್ ಫೈವ್ ಇಲ್ಲಿ ಮುಖ್ಯವಾಗಿ ನೀವು ಎಕ್ಸಾಮ್ ಬರೆಯೋಕ್ಕಿಂತ ಮುಂಚೆ ಈ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನು ಕೊಟ್ಟಿರ್ತಾರೆ ನೀವು ಪಿಲ್ಅಪ್ ಮಾಡ್ಕೊಳ್ಬೇಕು ನೇಮ್ ಆಫ್ ದಿ ಸ್ಟೂಡೆಂಟ್ ಸ್ಟೂಡೆಂಟ್ ಸ್ಯಾಡ್ಸ್ ನಂಬರ್ ಸಿಗ್ನೇಚರ್ ಸ್ಕೂಲ್ ಡಯಸ್ ಕೋಡ್ ಸ್ಕೂಲ್ ನೇಮ್ ಬರೀಬೇಕು ಡಿಸ್ಟಿಕ್ ಯಾವುದು ಬರೀಬೇಕು ಬ್ಲಾಕ್ ಯಾವುದು ಮತ್ತು ಸ್ಯಾ ಕ್ಲಸ್ಟರ್ ಯಾವುದು ಅಂತ ಬರೀಬೇಕು ಇಷ್ಟಾದ ಮೇಲೆ ನಿಮ್ಮ ಪರೀಕ್ಷೆ ಆರಂಭಗೊಳ್ಳುತ್ತೆ ಯಾವ ರೀತಿ ಬರುತ್ತೆ ಯಾವ ಪ್ಯಾಟರ್ನ್ ಈ ಇದರಲ್ಲಿರುವಂಥ ಆಲ್ಮೋಸ್ಟ್ ಕ್ವೆಶನ್ಸ್ಗಳು ನಿಮ್ಮ ಫೈನಲ್ ಪರೀಕ್ಷೆಯಲ್ಲಿ ಬರ್ತವೆ ನೆನ್ಪಿಟ್ಕೊಳ್ಳಿ ಬನ್ನಿ ಶುರು ಮಾಡೋಣ ವಾಲ್ ಬೇಟ್ರಿ ಫೇರ್ ಫಾಲ್ ಏರ್ ಆರ್ಟ್ ಫ್ರೀ ಫಾರ್ಟ್ ಸೇ ದ ಟೂ ಸೆಟ್ಸ್ ಆಫ್ ರೈಮಿಂಗ್ ವರ್ಡ್ಸ್ ಇನ್ ದ ಗಿವನ್ ಸೆಟ್ ಆಫ್ ವರ್ಡ್ಸ್ ಆರ್ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಾರೆ ಯಾವುದು ಆಪ್ಷನ್ ಸರಿಯಾಗುತ್ತೆ ಎ ಇದ್ರೆ ಎ ಬರೀಬೇಕು ಬಿ ಇದ್ರೆ ಬಿ ಸಿ ಇದ್ರೆ ಸಿ ಡಿ ಇದ್ರೆ ಡಿ ಎ ಬರೀಬೇಕು ಈ ರೀತಿಯಲ್ಲಿ ಬರೀತಾ ಹೋಗ್ಬೇಕು ನೆಕ್ಸ್ಟ್ ಕ್ವೆಶನ್ ವಿ ಬಾಟ್ ಡ್ಯಾಶ್ ನೆಕ್ಲಿಸ್ ಫ್ರಾಮ್ ಟ್ಯಾಶ್ ಆಫ್ ಬಿಸೈಡ್ ಅವರ್ ಹೌಸ್ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ಶೂಟಬಲ್ ಆರ್ಟಿಕಲ್ಸ್ ಅಂದರೆ ಇಲ್ಲಿ ಮತ್ತು ಇಲ್ಲಿ ನೀವು ಆರ್ಟಿಕಲ್ಸ್ಗಳನ್ನು ತುಂಬಬೇಕಾಗತ್ತೆ ನೆಕ್ಸ್ಟ್ ದ ಪ್ಲೂರಲ್ ಫ್ರಾಮ್ ದ ಪ್ಲೂರಲ್ ಫಾರ್ಮ್ ಆಫ್ ದ ವರ್ಡ್ ಬ್ರ್ಯಾಂಚೀಸ್ ಶಂಕರ್ ವಿಜಿಟ್ಸ್ ದ ಸೈನ್ಸ್ ಲ್ಯಾಬ್ ದ ವರ್ಬ್ ಇನ್ ದ ಗಿವನ್ ಸೆಂಟೆನ್ಸಸ್ ಈ Next, the bus leaves at eight a.m. Fill in the blank with the suitable preposition. Next, sixth one, the dash keep their pet animals in uh, separate places. Choose the correct past uh, form of the verb given in the brackets. Next, seventh one, the correct noun form of the word admire is. Next, eighth one, write the suitable homophones related to the given pictures. Next one, ninth one. The color of a fresh leaf is dash ten one. To move for, uh, from one country to another country to re, uh, reside there, the right word that means so is. Next, answer the following questions from uh, eleven to twenty-three in the space provided. Eleven. read the missing letters with the help of the given clue. One mark a building where soldiers live. There is a. Uh, uh, seated with the other guest. Correct the error in the given sentences and rewrite it. Read the answers. Read the given rhyme. One marks question. Uh, pray meaningful sentences of your own using the given words. Party answers complete. Rearrange the jumble words to form a meaningful sentences. Car Father Moinu. Make four words from the given word. ಚೂಸ್ ದ ಸ್ಯೂಟೆಬಲ್ ನೌನ್ಸ್ ಫಾರ್ ದ ಫಾಲೋವಿಂಗ್ ಆಡ್ಜೆಕ್ಟಿವ್ಸ್ ಗಿವ್ ಇನ್ ದ ಬ್ರೆಕೆಟ್ ಸ್ಟ್ರೀಟ್ ಫ್ರೂಟ್ ಪವರ್ ಆ್ಯಂಡ್ ನಾಯ್ಸ್ ಚೋಯ್ಸ್ ಇನ್ ಲೈಟ್ ಎಕ್ಸಾಂಪಲ್ ಬ್ರೈಟ್ ಲೈಟ್ ಬೀಜಿ ಡ್ರಾ ದ ಪಿಕ್ಚರ್ಸ್ ಆಫ್ ಯುವರ್ ಫೇವ್ರೆಟ್ ವೈಕಲ್ ಕಲರ್ ಅಂದರೆ ಇದಕ್ಕೂ ಕೂಡ ಮೂರು ಮಾರ್ಕ್ಸ್ ಇರುತ್ತೆ ಇಲ್ಲಿ ಏನು ಮಾಡಬೇಕಂದ್ರೆ ಡ್ರಾ ದ ಪಿಕ್ಚರ್ ಅಂದರೆ ನೀವು ಪಿಕ್ಚರ್ ಪಿಕ್ಚರನ್ನು ಡ್ರಾ ಮಾಡ್ಕೊಳ್ಬೇಕಾಗತ್ತೆ ಓಕೆ ನೆಕ್ಸ್ಟ್ ಇಲ್ಲಿ ರೀಡ್ ದ ಗಿವನ್ ಪೋಯಮ್ ಆ್ಯಂಡ್ ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ದ ವರ್ಡ್ ಸೆಂಟೆನ್ಸ್ ಇಚ್ ಇಲ್ಲಿ ಕೂಡ ಮೂರು ಮಾರ್ಕ್ಸ್ ಇರುತ್ತೆ ನೀವೇನು ಮಾಡ್ಬೇಕಂದ್ರೆ ರೀಡ್ ದ ಗಿವನ್ ಪೋಯಮ್ ಆ್ಯಂಡ್ ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಇಲ್ಲಿ ಪೋಯಮನ್ನು ರೀಡ್ ಮಾಡಿ ಇದರಲ್ಲಿ ಕೆಲವೊಂದು ಕ್ವಶನ್ಸ್ಗಳನ್ನು ಕೇಳಿದ್ದಾರೆ ಆ ಕ್ವಶನ್ಸ್ಗಳಿಗೆ ಏನು ಮಾಡಬೇಕು ನೀವು ಇದು ಮಾಡ್ಕೊಳ್ಬೇಕು ಬರಿಬೇಕು ಉತ್ತರವನ್ನು ರೀಡ್ ದ ಗಿವನ್ ಪ್ಯಾಸೇಜ್ ಆ್ಯಂಡ್ ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ನ ಸೆಂಟೆನ್ಸ್ ಇಚ್ಛ ಇದು ನಾಲ್ಕು ಮಾರ್ಚ್ ಈ ಒಂದು ಅನ್ನು ಮುಖಾಂತರ ಒಂದು ಕ್ವಶನ್ಸ್ಗಳನ್ನು ತೆಗೆದಿದ್ದಾರೆ ಆ ಕ್ವಶನ್ಸ್ಗಳಿಗೆ ನೀವು ಆನ್ಸರನ್ನು ಮಾಡಬೇಕಾಗತ್ತೆ ನೆಕ್ಸ್ಟ್ ರೈಟ್ ಫೋರ್ ಫೈವ್ ಸೆಂಟೆನ್ಸಸ್ ಯು ಲೈಕ್ ಅಬೌಟ್ ಯುವರ್ ಫ್ರೆಂಡ್ ಅದ ಇದಕ್ಕೂ ಕೂಡ ಫೋರ್ ಮಾರ್ಕ್ಸ್ ಅಂದರೆ ನಾಲ್ಕು ಐದು ವಾಕ್ಯಗಳಲ್ಲಿ ನಿಮ್ಮ ಒಂದು ಯಾವುದಾದ್ರೂ ಒಬ್ಬೊಂದು ಫ್ರೆಂಡಿಂದು ಬಯೋಡಾಟಾ ಬರೀಬೇಕಾಗುತ್ತೆ ಇಲ್ಲಿ ಅವರ ಬಗ್ಗೆ ಸಂಪೂರ್ಣವಾಗಿ ರೈಟ್ ಅ ಮೀನಿಂಗ್ ಫುಲ್ ಸ್ಟೋರಿ ವಿತ್ ದ ಹೆಲ್ಪ್ ಆಫ್ ದ ಪಿಕ್ಚರ್ಸ್ ಆ್ಯಂಡ್ ಕ್ಲೂ ಗಿವನ್ ಇದಕ್ಕೂ ಕೂಡ ಫೋರ್ ಮಾರ್ಕ್ಸ್ ಇಲ್ಲಿ ಕೆಲವೊಂದು ಪಿಕ್ಚರ್ಸ್ಗಳನ್ನು ಕೊಟ್ಟಿರ್ತಾರೆ ನೀವು ಕ್ಲೂ ಕೊಡ್ತಾ ಕೊಡ್ತಾ ಹೋಗ್ಬೇಕು ಆನ್ಸರನ್ನು ಬರೀಬೇಕಾಗುತ್ತೆ ಇಲ್ಲಿ ಓಕೆನಾ ಇದು ನಿಮ್ಮ ಒಂದು ಐದನೇ ತರಗತಿಯ ಒಂದು ಇಂಗ್ಲೀಷ್ ಭಾಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಮಾಡಲ್ ಕ್ವೆಶನ್ ಪೇಪರ್ ಇದರಲ್ಲಿರುವಂಥ ಅಲ್ಮೋಸ್ಟ್ ಕ್ವಶನ್ಸ್ಗಳು ಅಲ್ಲಿ ರಿಪೀಟ್ ಆಗ್ತವೆ ಓಕೆ ಥ್ಯಾಂಕ್ ಯು ಫ್ರೆಂಡ್ಸ್